ನಮಸ್ತೆ ವೀಕ್ಷಕರೇ, ಕಲರ್ಸ್ ಕನ್ನಡದ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಇನ್ನೇನು ಮುಗಿಯೋ ಹಂತಕ್ಕೆ ಬಂದ್ಬಿಟ್ಟಿದೆ. ಬಿಗ್ ಬಾಸ್ ಶುರು ಆದಾಗ ಯಾವ್ದಾದ್ರು ಮೂರು ಧಾರಾವಾಹಿ ಮುಗಿಲೇಬೇಕು, ಅದರಲ್ಲಿ ಲಕ್ಷ್ಮೀ ಬಾರಮ್ಮ ಕೂಡ ಒಂದು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಲಕ್ಷ್ಮೀ ಬಾರಮ್ಮ ಮುಗ್ದು ಹೋಗುತ್ತೆ, ಯಾಕಂದ್ರೆ ಕೀರ್ತಿ ಪಾತ್ರ ಅಂತ್ಯ ಆಗಿದೆ, ಕೀರ್ತಿ ಸತ್ ಹೋಗಿದ್ದಾಳೆ. ಕೀರ್ತಿ ಸತ್ಲು ಅಂದ್ರೆ ಕಾವೇರಿ ವಿಷಯ ಎಲ್ಲರಿಗೂ ಗೊತ್ತಾಗತ್ತೆ, ಕಾವೇರಿನೇ ಮಾಡಿಸಿದ್ವು ಅಂತಾನೂ ಗೊತ್ತಾಗತ್ತೆ, ಅಲ್ಲಿಗೆ ಈ ಸೀರಿಯಲ್ನ ಮುಗಿಸ್ತಾರೆ ಅಂತಾನೆ ಎಲ್ಲರೂ ಮಾತಾಡ್ತಿದ್ರು. ಆದ್ರೆ ಈಗ ಎಲ್ಲರಿಗೂ ಗೊತ್ತಾಗ್ತಿದೆ ಲಕ್ಷ್ಮೀ ಬಾರಮ್ಮ ಯಾವ ಕಾರಣಕ್ಕೂ ಮುಗಿಯಲ್ಲ, ಅದ್ರ ಬದಲು ಹೊಸ ಹೊಸ ಟ್ವಿಸ್ಟ್ನೊಂದಿಗೆ ವೀಕ್ಷಕರ ಮುಂದೆ ಬಂದು ನಿಂತಿದೆ ಲಕ್ಷ್ಮೀ ಬಾರಮ್ಮ. ಈಗ ನಡೀತಾ ಇರೋ ಟ್ವಿಸ್ಟ್ ನೋಡಿ ವೀಕ್ಷಕರು ಸಿಕ್ಕಾಪಟ್ಟೆ ಥ್ರಿಲ್ ಆಗಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ ಎಪಿಸೋಡ್ಗಳನ್ನ. ಮೊದಲು ಬೈಕೋತಾ ಇದ್ದ ವೀಕ್ಷಕರೇ ಈಗ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಹೊಗಳ್ತಾ ಇದ್ದಾರೆ, ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ಲಕ್ಷ್ಮೀ ಬಾರಮ್ಮ ಪ್ರೋಮೋ ಬರಲಿ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕಮೆಂಟ್ಸ್ ಹಾಕ್ತಾ ಇದ್ದಾರೆ, ತುಂಬಾ ನೋಡ್ತಾ ಇದ್ದಾರೆ, ಪ್ರೋಮೋನೇ ತುಂಬಾ ನೋಡ್ತಾ ಇದ್ದಾರೆ. ಈ ವಾರ ಅಂತೂ Lakshmi Baramma serial top 5 TRP ಅಲ್ಲಿ ಬರೋದ್ರಲ್ಲಿ ಡೌಟೇ ಇಲ್ಲ. ಅದರಲ್ಲೂ ಲಕ್ಷ್ಮಿ ಆಕ್ಟಿಂಗ್ ನ ಸಿಕ್ಕಾಪಟ್ಟೆ ಮೆಚ್ಕೊಂಡು ಕಮೆಂಟ್ ಹಾಕ್ತಾ ಇದ್ದಾರೆ. ಲಕ್ಷ್ಮಿ ಕೀರ್ತಿಯಾಗಿ ಬದಲಾಗಿ ಮಾಡ್ತಾ ಇರೋ ಆಕ್ಟಿಂಗ್ ನ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಹಾಗೆ ಕಾವೇರಿಗೆ ಈಗ ಭಯ ಶುರುವಾಗಿದೆ, ಎಲ್ಲಿ ನೋಡಿದ್ರು ಕೀರ್ತಿ ಕಾಣಿಸ್ತಾ ಇದ್ದಾಳೆ, ಕೀರ್ತಿ ಭೂತ ಏನೋ ಅನ್ನೋ ತರ ತೋರಿಸ್ತಾ ಇದ್ದಾರೆ. ಅದು ಒಂಥರ ಹಾರರ್ ಮೂವಿ ತರ ಅನ್ಸ್ತಾ ಇದೆ. ಯಾವ ಹಾಲಿವುಡ್ ಸಿನಿಮಾಗೂ ಕಡಿಮೆ ಇಲ್ದಂಗೆ ಶೂಟ್ ಮಾಡಿದ್ದಾರೆ. ಇದೆಲ್ಲದೂ ವೀಕ್ಷಕರಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಹಾಗೆ ಲಕ್ಷ್ಮಿ ಆಕ್ಟಿಂಗ್ ಬಗ್ಗೆ ಹೇಳಲೇಬೇಕು. ಲಕ್ಷ್ಮಿ ಡ್ಯಾನ್ಸ್ ಆಗ್ಲಿ, ಕೀರ್ತಿ ತರ ಇಮಿಟೇಟ್ ಮಾಡೋದಾಗ್ಲಿ, ಕೀರ್ತಿ ತರ ವೈಶ್ ಅನ್ನೋದಾಗ್ಲಿ, ಎಲ್ಲದೂ ಸೇಮ್ ಡಿಟೋ ಕೀರ್ತಿ ತರ ಮಾಡ್ತಾ ಇದ್ದಾಳೆ. ಮೊದಲು ಯಾವಾಗ್ಲೂ ಕೀರ್ತಿನ ಎಲ್ಲ ಹೊಗಳ್ತಾ ಇದ್ರು, ಕೀರ್ತಿ ಆಕ್ಟಿಂಗ್ ಮುಂದೆ ಲಕ್ಷ್ಮಿದು ಏನೂ ಇಲ್ಲ ಆಕ್ಟಿಂಗ್ ಅಂತ ಹೇಳ್ತಿದ್ದವರು ಈಗ ಅವರೇ ಹೇಳ್ತಾ ಇದ್ದಾರೆ ಲಕ್ಷ್ಮಿ ಆಕ್ಟಿಂಗ್ ಸೂಪರ್ ಅಂತ. ಅಷ್ಟು ಚೆನ್ನಾಗಿ ಲಕ್ಷ್ಮಿ ಈ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇದ್ದಾಳೆ. ಈ ಟೈಮಲ್ಲಿ ಡೈರೆಕ್ಟರ್ನ ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾರೆ. ಕಳೆದ ವಾರ ಅಷ್ಟೇ ತುಂಬಾ ಬೈಕೋತಾ ಇದ್ರು, ಕೀರ್ತಿನ ಯಾಕೆ ಸಾಯಿಸಿದ್ರಿ, ಕೀರ್ತಿ ಪಾತ್ರನ ಯಾಕೆ ಎಂಡ್ ಮಾಡ್ತಾ ಇದ್ದೀರಾ ಸೀರಿಯಲ್ ಅಲ್ಲಿ, ಕೀರ್ತಿನೇ ಈ ಸೀರಿಯಲ್ನ ಸೆಂಟರ್ ಆಫ್ ಅಟ್ರಾಕ್ಷನ್, ಅವಳಿಲ್ಲ ಅಂದ್ರೆ ನಾವು ಸೀರಿಯಲ್ ನೋಡಲ್ಲ ಅಂತಿದ್ರು. ಆದ್ರೆ ಡೈರೆಕ್ಟರ್ ಒಳ್ಳೇನೆ ಟ್ವಿಸ್ಟ್ ಕೊಟ್ಬಿಟ್ಟಿದ್ದಾರೆ. ಕೀರ್ತಿನ ಸಾಯಿಸಿಲ್ಲ ಅವರು, ಆ ಹೆಣ ಸಿಕ್ತು ಕೀರ್ತಿದು, ಮುಖ ಎಲ್ಲ ಜಜ್ಜ್ ಹೋಗಿದೆ ಅಂತ ಹೇಳಿ ಮುಖ ಮುಚ್ಚಿದ್ರು, ಕೀರ್ತಿನೇ ಅಂತ ಅದನ್ನ ತೋರ್ಸಿರ್ಲಿಲ್ಲ. ಸೊ ವೀಕ್ಷಕರು ಅನ್ಕೋತಾ ಇದ್ದಾರೆ ಕೀರ್ತಿ ಇನ್ನೂ ಬದುಕಿದಾಳೆ, ಅವಳು ಬಂದೇ ಬರ್ತಾಳೆ ಅಂತ. ಅಷ್ಟ್ರೊಳಗಡೆ ಈ ಕಡೆ ಲಕ್ಷ್ಮಿ ಕೀರ್ತಿ ಹೇಗ್ ಸತ್ಲು ಅನ್ನೋ ಹುಡುಕಾಟದಲ್ಲಿ ಕೀರ್ತಿ ಹಿಂದೆ ಬಿದ್ದಿದ್ದಾಳೆ. ಹಾಗೆ ಅವಳ ಡೈರಿ ಕೂಡ ಸಿಕ್ಕಿದೆ. ಅವಳು ಕೀರ್ತಿ ಎಲ್ಲನೂ ಅದ್ರಲ್ಲಿ ಬರ್ದಿಟ್ಟಿದ್ಲು. ಆಗ ಎಲ್ಲನೂ ಗೊತ್ತಾಗಿದೆ ಲಕ್ಷ್ಮಿಗೆ ಕೀರ್ತಿ ಬಗ್ಗೆ, ವೈಷ್ಣವ್ನ ಎಷ್ಟು ಇಷ್ಟಪಡ್ತಾ ಇದ್ಲು, ಕಾವೇರಿ ಯಾವ ತರ ಮೋಸ ಮಾಡಿದ್ಲು ಅದೆಲ್ಲನೂ ಗೊತ್ತಾಗಿದೆ. ಕೀರ್ತಿಗೆ ನ್ಯಾಯ ಕೊಡಿಸ್ಬೇಕು, ಕಾವೇರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಲಕ್ಷ್ಮಿ ಪಣ ತೊಟ್ಟಿದ್ದಾಳೆ.
ಅದಕ್ಕೋಸ್ಕರನೇ ಈ ರೀತಿ ಎಲ್ಲ ಮಾಡ್ತಿದ್ದಾಳೆ. ಆದ್ರೂ ವೀಕ್ಷಕರಿಗೆ ಒಂದು ಡೌಟ್ ಇದೆ, ಇದೆಲ್ಲ ಕೀರ್ತಿನೇ ಮಾಡ್ತಾ ಇರೋದಾ, ಕೀರ್ತಿ ಲಕ್ಷ್ಮಿ ಸೇರ್ಕೊಂಡು ಮಾತಾಡ್ಕೊಂಡು ಮಾಡ್ತಾ ಇದ್ದಾರಾ, ಅಥವಾ ಲಕ್ಷ್ಮಿಗೆ ಗೊತ್ತಿಲ್ವಾ, ಗೊತ್ತಿಲ್ಲದೆ ಅವಳು ಹಾಗೆ ಮಾಡ್ತಿದ್ದಾಳ, ಅಥವಾ ನಿಜವಾಗ್ಲೂ ಇದು ಕೀರ್ತಿ ಭೂತಾನ, ಇದೆಲ್ಲದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಮುಂದೆ ಹೋಗ್ತಾ ಹೋಗ್ತಾ ಅದು ಎಲ್ಲ ಕ್ಲಿಯರ್ ಆಗುತ್ತೆ. ಆದ್ರೆ ಈಗಂತೂ ಎಪಿಸೋಡ್ಗಳು ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗಿ ಮಜವಾಗಿ ಬರ್ತಾ ಇರೋದ್ರಿಂದ ವೀಕ್ಷಕರಿಗೆ ನೋಡೋಕೆ ತುಂಬಾ ಖುಷಿ ಆಗ್ತಾ ಇದೆ. ಕಾವೇರಿ ಹೆದರ್ಕೊಳ್ಳೋದು ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಇದು ಬೇಕಾಗಿರೋದು, ನಾವು ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್, ಕತೆನ ಸಿಕ್ಕಾಪಟ್ಟೆ ಚೆನ್ನಾಗಿ ಟ್ವಿಸ್ಟ್ ಮಾಡಿದ್ರು. ಈ ಟ್ವಿಸ್ಟ್ನೇ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಈಗ ನಮಗೆ ನೋಡೋಕ್ಕೊಂದು ಖುಷಿ ಇದೆ. ವೇಟ್ ಮಾಡ್ತಾ ಇರ್ತೀವಿ ಡೈಲಿ 7:30 ಯಾವಾಗ ಆಗುತ್ತೆ ಅಂತ ಹೇಳಿ ಅಂತೆಲ್ಲ ವೀಕ್ಷಕರು ಕಮೆಂಟ್ ಹಾಕ್ತಾ ಇದ್ದಾರೆ. ನಿಮ್ಗೇನನ್ಸುತ್ತೆ? ನಿಮ್ಗೂ ಕೂಡ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನೋಡಿ ಹೀಗೆ ಅನ್ನಿಸ್ತಾ ಇದೆಯಾ? ಈ ಟ್ವಿಸ್ಟ್ ಸಿಕ್ಕಿರೋದು ನಿಮ್ಗೂ ಕೂಡ ಖುಷಿ ಅನಿಸ್ತಾ ಇದೆಯಾ? ಹಾಗೆ ಲಕ್ಷ್ಮಿ ಆಕ್ಟಿಂಗ್ ನೋಡಿ ನಿಮ್ಗೇನ್ ಅನ್ನಿಸ್ತಾ ಇದೆ? ಹಾಗೆ ಕೀರ್ತಿ ಸತ್ತಿದಾಳ ಬದುಕಿದಾಳ, ಇದನ್ನೆಲ್ಲ ಕೀರ್ತಿನೇ ಮಾಡ್ತಾ ಇರೋದ ಅಥವಾ ಲಕ್ಷ್ಮಿ ಮಾಡ್ತಾ ಇರೋದ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.